ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟ್ಗಳು ಏನೇನು ಮಂಡಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡಮ್ಮನಿ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ಸ್ವಲ್ಪ ಟೊಮೊಟೊ ಬೆಲೆ ಏರಿಪೇರ್ ಆಗಿರೋದು ನಟ ಡಮಠ ಹದಿನೈದು ಕೆಜಿ ಬಾಕ್ಸು ಕೇನೆ ಮನೆಯಲ್ಲಿ ಥರ್ಡ್ ಕ್ವಾಟರ್ ಮಠ ಮಚ್ಚಗಳಿಗೆ ಇರೋದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರ ಐದು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟರ್ ಮಠ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇರೋದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈದು ರೂಪಾಯಿಂದ ಐನೂರ ಐವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟರ್ ಮಠ ಒಳ್ಳೆಯ ಶಾಂಪಲ್ಗೆ ದಪ್ಪ ಮಾಲು ಮಾಲ್ವ ಟಾಪ್ರೇಟಿವ್ ಫೈನ್ ಅದು ಐನೂರ ಐದು ರೂಪಾಯಿಂದ ಆರುನೂರ ಐದು ರೂಪಾಯಿ ಟಾಪ್ ರೇಟ್ ಆಗಿದೆ ಫೈನ್ ಕ್ವಾಲ್ಟಿ ಎಲ್ಲ ಮೃದುವಾಗಿದೆ ಹಾಂ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ತೆಗೆತಾ ಇದ್ ಬಿಟ್ಟ ದಿನ ಒಂದು ನೂರು ಕೆಜಿ ಎಂಬತ್ ಕೆಜಿ ಈ ತರ ಡೈಲಿ ಕಳಿಸ್ತಾ ಇದನ್ನು ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾ ವೆಲ್ ಗೊಬ್ಬರ ಜೊತೆ ಇಂಡಿಗಳ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನು ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ ಸೀಟ್ಸು ಥರ್ಡ್ ಕೋಟಮಟ ಮಚ್ಚಿಗೆ ಗೋಳಿಗಾಯೋದು ಹದಿನೈದು ಕೆ ಜಿ ಬಾಕ್ಸು ನೂರ ಐವತ್ತು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ವರ್ಗೋಗಿದೆ ಸೆಕೆಂಡ್ ಕೋಟಮ್ಮ ಮೀಡಿಯಮ್ ಸೈಜ್ ಕೋಟಿರೋದು ವೀಡಿಯೋನ ಲೈಕ್ ಮಾಡಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಮುನ್ನೂರೈವತ್ತು ರೂಪಾಯಿಂದ ಆರುನೂರ ಐವತ್ತು ರೂಪಾಯಿ ವರ್ಗೋಗಿದೆ ಫಸ್ಟ್ ಕೋಟಮ್ಮ ಒಳ್ಳೆಗೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕೋಡಿರೋದು ಆರುನೂರ ಐವತ್ತು ರೂಪಾಯಿಂದ ಏಳ್ನೂರ ಐವತ್ತು ರೂಪಾಯಿ ಟಾಪ್ ರೇಟ ಇದೆ ಇದು ಕೋಲಾರ ಟಮೊಟೊ ಮಾರ್ಕೆಟ್ ಇವತ್ತು ರಾಟಿಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗ ಪ್ಲೀಸ್ ಅನ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಡೋ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡ್ತಾರೆ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್